ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು, ಗುತ್ತಿಗೆ ನೌಕರರಿಗೆ ಈ ಚಾನಲ್ಗೆ ಸ್ವಾಗತ. ಈ ದಿನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಭಾರೀ ಲಾಭವಾಗುವಂಥ, ಹಣಕಾಸಿನ ವಿಚಾರದಲ್ಲಿ ಭಾರೀ ಲಾಭವಾಗುವಂತಹ ಒಂದು ವಿಶೇಷವಾದ ಮಾಹಿತಿಯನ್ನು ತಂದಿದ್ದೀನಿ. ನಿವೃತ್ತ ಸರ್ಕಾರಿ ನೌಕರರಿಗೂ ಕೂಡ ಇಲ್ಲಿ ಲಾಭಕರ. ನಿವೃತ್ತ ಸರ್ಕಾರಿ ನೌಕರರ ವಿಚಾರದಲ್ಲಿ ಕೊನೆಯಲ್ಲಿ ನಿಮಗೊಂದು ವಿಶೇಷವಾದ ಮಾಹಿತಿ ಇದೆ. ಈ ಮಾಹಿತಿಯ ಉಪಯೋಗವನ್ನು ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ನೌಕರರು ಪಡೆದುಕೊಳ್ಬೇಕಾಗಿ ಕೋರಿದೆ. ಏನದು ಮಾಹಿತಿ? ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ ಈ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ ಉಪಯೋಗವಾಗುವಂತಹ, ಭಾರಿ ಲಾಭ ತರುವಂತಹ ಒಂದು ಮಾಹಿತಿ ಸರ್ಕಾರಿ ನೌಕರ ಸಂಘದ ವತಿಯಿಂದ ನೀಡಲಾಗಿದೆ. ಈ ಮಾಹಿತಿ ಏನಿದೆ, ಇದರಿಂದ ಯಾರ್ಯಾರಿಗೆ ಉಪಯೋಗ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ. ಸುಮಾರು ಏಳೂವರೆ ಲಕ್ಷಕ್ಕೂ ಹೆಚ್ಚು ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಎರಡೂವರೆ ಲಕ್ಷಕ್ಕೂ ಹೆಚ್ಚು ನಿಗಮ ಮಂಡಳಿ ಹಾಗೂ ಅನುದಾನಿತ ನೌಕರರಿಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಕಬ್ಬನ್ ಉದ್ಯಾನವನ, ಬೆಂಗಳೂರು ಇಲ್ಲಿಂದ ಒಂದು ಬಹುಮುಖ್ಯವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ ಮಾಹಿತಿ ಬಗ್ಗೆ ಈ ದಿನ ಡಿಸ್ಕಸ್ ಮಾಡ್ತಾ ಇದ್ದೀನಿ. ರಾಜ್ಯದ ಎಲ್ಲ ಅಧಿಕಾರಿ ಹಾಗೂ ಸಿಬ್ಬಂದಿಗಳ ಆದ್ಯ ಗಮನಕ್ಕೆ ಅಂತ ಹದಿನೆಂಟನೇ ತಾರೀಕು ಹೊರಡಿಸಿರೋಂಥ ಈ letter. K G I D Karnataka ರಾಜ್ಯ ವಿಮಾ ಸಂಸ್ಥೆ ಇಲಾಖೆಯ ನಿರ್ದೇಶಕರಾದ ಶ್ರೀಮತಿ ಶೋಭಾ ಬಿ ಕೆ ಎಸ್ ಅವರ ಅಧ್ಯಕ್ಷತೆಯಲ್ಲಿ ಕೆ ಜೆ ಡಿ ಇಲಾಖೆಯ ಆಡಳಿತಾತ್ಮಕ ವಿಷಯದ ಬಗ್ಗೆ ಸುಧಾರಣೆ ತರಬೇಕು. ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಶ್ರೀ ಷಡಕ್ಷರಿ ಅವರ ನಿಯೋಗದ ಜೊತೆ ಸಭೆ ನಡೆಸಿ, ಈ ಸಭೆಯಲ್ಲಿ ಯಾವ ಯಾವ ವಿಚಾರಗಳನ್ನು ಚರ್ಚಿಸಲಾಯಿತು ಹಾಗೂ ನೌಕರರಿಗೆ ಇದರಿಂದ ಆಗುವಂಥ ಉಪಯೋಗಗಳು ಏನು ಅಂತ ನೋಡೋದಾದರೆ, ಕೆಲವು ಸಂದರ್ಭಗಳಲ್ಲಿ ತಾಂತ್ರಿಕ ತೊಂದರೆ ಹಾಗೂ ಅನುದಾನದ ಕೊರತೆಯಿಂದಾಗಿ ನೌಕರರ ವೇತನ ವಿಳಂಬವಾದಾಗ ಸಾಲದ ಕಂತು ಹಾಗೂ ಮಾಸಿಕ ಪ್ರೀಮಿಯಂ ಕಂತಿನ ಹಣದ ಮೇಲೆ ಬಡ್ಡಿ ವಿಧಿಸಲಾಗತ್ತೆ.
ಇದರಿಂದ ಯಾವುದೇ ಬಡ್ಡಿ ಆರು ತಿಂಗಳವರೆಗೆ ವಿಧಿಸಬಾರ್ದು ಅಂತ. ಈಗ ಯಾವುದೋ ಒಂದು ತಿಂಗಳು ನಮ್ಮ ಸಂಬಳಗಳು ಆಗಿರಲ್ಲ, ಸಂಬಳ ಆಗದಿದ್ದಾಗ ಕೆ ಜೆ ಡಿ ಕಟ್ಟಾಗಿರೋದಿಲ್ಲ, ಮತ್ತು ನಾವು ಕೆ ಜೆ ಡಿ ಕಟ್ಟಬೇಕು ಅಂದಾಗ ಅದಕ್ಕೆ ಬಡ್ಡಿಯನ್ನು ವಿಧಿಸ್ತಾರೆ. ಹಾಗಾಗಿ ಯಾವುದೇ ಒಬ್ಬ ಸರ್ಕಾರಿ ನೌಕರನ ಸಂಬಳದಿಂದ ಕೆ ಜೆ ಡಿ ಕಟ್ಟಾಗ್ದೇ ಆರು ತಿಂಗಳವರೆಗೂ ಇದ್ದರೂ ಕೂಡ ದಂಡವನ್ನು ವಿಧಿಸಬಾರ್ದು ಅಂತ ಹೇಳಿ ವಿನಾಯಿತಿ ನೀಡಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ಕೊಂಡು ಮಾಡ್ಕೊಂಡಿದೆ. ಕೆ ಜೆ ಡಿ ಪಾಲಿಸಿಯ ಮೆಚುರಿಟಿ ವಯಸ್ಸನ್ನು ಐವತ್ತೈದು ವರ್ಷದಿಂದ ಅರವತ್ತು ವರ್ಷಕ್ಕೆ ಹೆಚ್ಚಿಸುವುದು. ಈಗ ಆಲ್ರೆಡಿ ಇದ್ರ ಬಗ್ಗೆ ಆದೇಶ ಆಗಿದೆ. ಅದ್ರ ಬಗ್ಗೆ ಪ್ರತ್ಯೇಕವಾದ ವಿಡಿಯೋವನ್ನು ಮಾಡಿ ಹಾಕಿದ್ದೀನಿ, ತಾವುಗಳು ಪರಿಶೀಲನೆ ಮಾಡ್ಬೋದು. ಇದರಿಂದ ಯಾರ್ಯಾರಿಗೆ ಯಾವ್ಯಾವ ರೀತಿ ಉಪಯೋಗ ಆಗುತ್ತೆ, ಯಾವ ಕಂಡೀಷನ್ ಮೇಲೆ ಈ ಐವತ್ತೈದರಿಂದ ಅರವತ್ತು ವರ್ಷಕ್ಕೆ ವಿಸ್ತರಣೆ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ವಿವರವಾದ ವಿಡಿಯೋ ಅಲ್ಲಿದೆ, ತಾವು ನೋಡ್ಬೋದು. ಅದ್ರ ಜೊತೆಯಲ್ಲಿ ಎರಡು ಸಾವಿರದನೇ ಬ್ಯಾಚ್ ಮಾರ್ಚ್ವರೆಗೂ ಬೋನಸ್ ನೀಡಲಾಗಿದೆ. ಅಂದರೆ ಎರಡು ಸಾವಿರನೇ ಇಸ್ವಿ ಮಾರ್ಚ್ವರೆಗೂ ಬೋನಸ್ಸನ್ನು ಈಗ ಆಲ್ರೆಡಿ ಕೊಟ್ಟಿದ್ದಾರೆ. ನಿಮ್ಮ ಅಕೌಂಟ್ಗಳಲ್ಲಿ, ನಿಮ್ಮ ಕೆ ಜೆ ಡಿ ಅಕೌಂಟಲ್ಲಿ ಕ್ರೆಡಿಟ್ ಕೂಡ ಆಗಿದೆ. ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತ್ನಾಲ್ಕರವರೆಗಿನ ಬೋನಸ್ಸನ್ನು ಶೀಘ್ರವೇ ಕೊಡ್ತಾರೆ. ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈ ಬೋನಸ್ ಸಿಕ್ಕಿದಾಗ ನಾವು ಕಟ್ಟಿರೋ ಹಣಕ್ಕೆ ಒಂದು ಮೌಲ್ಯ ಬರುತ್ತೆ. ನಮ್ಮ ಅವಶ್ಯಕತೆ ಇದ್ದಾಗ, ಸಾಲ ತಗೊಳ್ಬೇಕಾದಾಗ ಇದು ಉಪಯೋಗ ಆಗತ್ತೆ. ನಿಗಮ ಮಂಡಳಿ ಪ್ರಾಧಿಕಾರದಲ್ಲಿ ಕರ್ತವ್ಯ ನಿರ್ವಹಿಸುವಂತಹ ನೌಕರರ ಕೆ ಜೆ ಡಿ ವಂತಿಕೆ ಹಣವನ್ನು ಆನ್ಲೈನ್ ಮೂಲಕ ಪಾವತಿಸಲು ಕ್ರಮ ಕೈಗೊಳ್ಳಲಾಗುವುದು ಅಂತ. ಇಷ್ಟು ದಿನ ಆಫ್ಲೈನಲ್ಲಿ ಹಣವನ್ನು ಕಟ್ಟುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಆದರೆ ಇನ್ನು ಮುಂದೆ ಆನ್ಲೈನ್ ಮೂಲಕ ಹಣವನ್ನು ಕಟ್ಟುವಂಥ ಕೆಲಸವನ್ನು ಕೆಲಸ ಆಗತ್ತೆ. ಅದೇ ರೀತಿ ಕೆ ಜೆ ಡಿ ಸಾಲದ ಕಂತು ಹಾಗೂ ಪ್ರೀಮಿಯಂ ಕಂತುಗಳ ಕಟಾವಣೆ, ಡಿಡಕ್ಷನ್ ಹಾಗೂ ಉಳಿತಾಯದ ಬಗ್ಗೆ ಎಲ್ಲ ನೌಕರರಿಗೆ ಪ್ರತಿ ತಿಂಗಳು ಮೊಬೈಲ್ ಸಂದೇಶ ಕಳಿಸಲು ಕ್ರಮ ಕೈಗೊಳ್ಳಲಾಗುವುದು. ಆಲ್ರೆಡಿ ಇದು ಇಂಪ್ಲಿಮೆಂಟ್ ಆಗಿದೆ. ಈಗ ಎಲ್ಲ ಸರ್ಕಾರಿ ನೌಕರರು ಪ್ರತಿ ತಿಂಗಳು ಎಷ್ಟೆಷ್ಟು ಹಣವನ್ನು ಕಟ್ತಿದ್ದಾರೆ ಅನ್ನೋದ್ರ ಬಗ್ಗೆ ವಿವರವನ್ನು ವಾಟ್ಸಪ್ ಮೂಲಕ ಮತ್ತು ಟೆಕ್ಸ್ಟ್ ಮೆಸೇಜ್ಗಳ ಮೂಲಕ ಬರ್ತಾ ಇದೆ. ಜಿ ಪಿ ಎಫು ಬರ್ತಾ ಇತ್ತು, ಈಗ ಕೆ ಜೆ ಡಿ ಕೂಡ ಬರ್ತಾ ಇದೆ. ಇದು ಒಂದು ಉತ್ತಮ ಬೆಳವಣಿಗೆನೇ ಅಂತಲೇ ನಾವು ಹೇಳ್ಬೋದು. ಸ್ನೇಹಿತರೆ, ಇಷ್ಟೆಲ್ಲ ಹೇಳಿದ್ರಲ್ಲ, ಇದು ಆಲ್ರೆಡಿ ಇಂಪ್ಲಿಮೆಂಟ್ ಆಗಿದೆ. ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರೇ, ನಿಮ್ಮಲ್ಲಿ ಮನವಿ ಮಾಡ್ಕೊತೀನಿ, ದಯವಿಟ್ಟು ಇಂಥ ಸಣ್ಣ ಪುಟ್ಟ ವಿಚಾರಗಳು ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಗೊತ್ತಿರತ್ತೆ.
ಆದರೆ ನೌಕರರಿಗೆ ನ್ಯಾಯೋಚಿತವಾಗಿ ಸಿಗಬೇಕಾದಂಥ ಸೆವೆಂತ್ ಪೇ ಕಮಿಷನ್ನ ಇನ್ನೂ ಮೂವತ್ತು ರೆಕಮೆಂಡೇಶನ್ ಇಂಪ್ಲಿಮೆಂಟ್ ಆಗಲು ಬಾಕಿ ಇದೆ. ಅದ್ರ ಬಗ್ಗೆ ನೀವು ಗಮನ ಹರಿಸಿ. ಎನ್ ಪಿ ಎಸ್ ಅನ್ನು ರದ್ದುಪಡಿಸಿ ಒ ಪಿ ಎಸ್ ಜಾರಿ ಮಾಡೋದ್ರ ಬಗ್ಗೆ ಗಮನ ಹರಿಸಿ. ಇಲ್ಲಿ ಗಮನ ಹರಿಸಿರೋದ್ರ ಬಗ್ಗೆ ನಮ್ಮದೇನು ಬೇಜಾರಿಲ್ಲ, ಆದರೆ ಪ್ರಮುಖ ವಿಚಾರಗಳ ಬಗ್ಗೆ ಫಸ್ಟ್ ಮೊದಲು ಗಮನ ಹರಿಸಿ. ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಏಳನೇ ವೇತನ ಆಯೋಗದ ಶಿಫಾರಸ್ಸಿನಂತೆ ಟೆನ್ ಪರ್ಸೆಂಟ್ ಅಡಿಷ್ನಲ್ pension ಕೊಡಬೇಕು. ಸೆವೆಂತ್ ಪೇ ಕಮಿಷನ್ ಇಂಪ್ಲಿಮೆಂಟ್ ಆಗಿ ಆಲ್ಮೋಸ್ಟ್ ಆಲ್ ಒನ್ ಇಯರ್ ಆತ್ ಆಗ್ತಾ ಬಂತು. ನೆಕ್ಸ್ಟು ಆಗಸ್ಟಿಗೆ ಒನ್ ಇಯರ್ ಆಗತ್ತೆ. ಇದುವರೆಗೂ ಕೂಡ ನಿವೃತ್ತ ನೌಕರರು ಪಿಂಚಣಿದಾರರಿಗೆ ಟೆನ್ ಪರ್ಸೆಂಟ್ ಅಡಿಷ್ನಲ್ pension ಕೊಡುವಂಥ ಕೆಲಸ ಆಗಿಲ್ಲ. ಅದ್ರ ಜೊತೆಯಲ್ಲಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಡುವೆ ರಿಟೈರ್ಡ್ ಆದಂಥ ನೌಕರರ ಗೋಳನ್ನು ಕೇಳೋರು ಯಾರಿಲ್ಲ. ಸುಮಾರು ಮೂವತ್ತು ಸಾವಿರಕ್ಕೂ ಹೆಚ್ಚು ನೌಕರರಿಗೆ ಅನ್ಯಾಯ ಆಗಿದೆ. ನಿವೃತ್ತ ನೌಕರರಿಗೆ ಅವರಿಗೆ ರಿಟೈರ್ಡ್ ಆದಾಗ ಕಮ್ಯುಟೇಷನ್ ಇರ್ಬೋದು, ಡಿ ಸಿ ಆರ್ ಜಿ ಇರ್ಬೋದು, ಇ ಎಲ್ ಎನ್ಕ್ಯಾಶ್ಮೆಂಟ್ ಸೇರಿದಂತೆ pension ಬೆನಿಫಿಟ್ಸ್ ಇದುವರೆಗೆ ಆರನೇ ವೇತನ ಆಯೋಗದಂತೆ ಕೊಡ್ತಾ ಇದ್ದಾರೆ, ಏಳನೇ ವೇತನ ಆಯೋಗದಂತೆ ಕೊಡ್ತಾ ಇಲ್ಲ. ಇದ್ರ ಬಗ್ಗೆ ಗಮನ ಹರಿಸಿ. ನೌಕರರ ನೈಜ ಸಮಸ್ಯೆಗಳ ಬಗ್ಗೆ ಅಧ್ಯಕ್ಷರೇ ಗಮನ ಹರಿಸಿ. ಇವು ಆಲ್ರೆಡಿ ಇಂಪ್ಲಿಮೆಂಟ್ ಆಗಿದೆ. ನೈಜ ಸಮಸ್ಯೆಗಳು ಏನಿದೆ ಅದ್ರ ಬಗ್ಗೆ ಗಮನ ಹರಿಸಿ ಅಧ್ಯಕ್ಷರೇ. ನೌಕರರಿಗೆ ಒಳ್ಳೆಯದನ್ನು ಮಾಡುವಂಥ ಕೆಲಸವನ್ನು ಮಾಡಿ. ನಿಮ್ಮನ್ನು ನೌಕರರು ಪ್ರೀತಿ ಹಾಗೂ ವಿಶ್ವಾಸದಿಂದ ಎರಡನೇ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ನೀವು ಒಂದು ಅಜೆಂಡನ ಫಿಕ್ಸ್ ಮಾಡಿ, ಐದು ವರ್ಷದಲ್ಲಿ ನಾನು ಏನೇನು ಸಾಧನೆ ಮಾಡಬೇಕು, ನೌಕರರಿಗೋಸ್ಕರ ಯಾವ ರೀತಿ ಉಪಯೋಗ ಮಾಡಬೇಕು ಅಂತ ಒಂದು ಅಜೆಂಡವನ್ನು ಫಿಕ್ಸ್ ಮಾಡ್ಕೊಳ್ಳಿ. ಅದರಲ್ಲಿ ಮೊದಲನೇದಾಗಿ ಎನ್ ಪಿ ಎಸ್ ಅನ್ನು ರದ್ದುಪಡಿಸಿ ಒ ಪಿ ಎಸ್ ಜಾರಿ ಮಾಡೋದು, ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ವ್ಯವಸ್ಥೆಯನ್ನು ಮಾಡೋದು. ಇಷ್ಟು ದಿನ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್, ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಅಂತ ಹೇಳ್ತಾ ಇದ್ರು. ಆದರೆ ಅದಕ್ಕೂ ಕೂಡ ಸಂಬಳದಿಂದ ವಂತಿಗೆ ಕೊಡೋದ್ರಿಂದ ಅದು ಹೇಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಆಗತ್ತೆ? ಅದನ್ನು ಫ್ರೀ ಮಾಡಿಸಿ ದಯವಿಟ್ಟು. ಅದರ ಜೊತೆಯಲ್ಲಿ ನಿವೃತ್ತ ನೌಕರರ ಸಮಸ್ಯೆಗಳ ಬಗ್ಗೆ ಗಮನ ಹರಿಸುವಂಥ ಕೆಲಸವನ್ನು ಅಧ್ಯಕ್ಷರು ತಕ್ಷಣ ಮಾಡಬೇಕು ಅಂತ ಅಧ್ಯಕ್ಷರಲ್ಲಿ ಮನವಿ ಮಾಡ್ಕೊಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.